ಅಭಿವಾದ್ಯ ಚ. ನಾರಾಯಣ. ನಾವು ಚತುರ್ಮುಖನ ಶರೀರದಲ್ಲಿ ಭಗವಂತ ನಿಂತು ಮಾಡುವ ಬೇರೆ ಬೇರೆ ಕಾರ್ಯಗಳನ್ನು ನೋಡ್ತಾ ಬಂದ್ವಿ. ಅದರಲ್ಲಿ ಒಂದೊಂದು ರೀತಿಯ ಶರೀರವನ್ನ ಪಡೆದು ಅದರಿಂದ ಒಂದು ವಿಶೇಷವಾದ ವ್ಯಕ್ತಿಯನ್ನು ವಸ್ತುವನ್ನು ಸೃಷ್ಟಿಸಿ ಅದನ್ನು ಪರಿತ್ಯಾಗ ಮಾಡಿದಾಗ ಅದು ಒಂದು ಸೃಷ್ಟಿ ಆಗ್ತಿತ್ತು. ಇದು ವಿಶೇಷ. ಕೇವಲ ಸೃಷ್ಟಿ ಅಂದ್ರೆ ಈಗ ಬಣ್ಣ ಒಂದು ಪೇಜಲ್ಲಿ ಕೆಳಗಡೆ ಸ್ವಲ್ಪ ಹಾಕೊಂಡ ಆಮೇಲೆ ಚಿತ್ರ ಆದ್ಮೇಲೆ ಕೆಳಗಡೆ ಆ ಬಣ್ಣ ಹಾಕೊಂಡ ಜಾಗ ಇರುತ್ತಲ್ಲ, ಅದನ್ನು ಆರ್ಟಿಸ್ಟಿಕ್ ಆಗಿ ಕೆಲವರು ಹಾಕೊಂಡು ಮುಗಿಯುವಾಗ ಅದು ಅಲ್ಲಿಯ ಕೆಳಗಿನ ಭಾಗಕ್ಕೆ ಏನೋ ಒಂದು ಹೊಂದುವ ಚಿತ್ರವಾಗಿ ಅದು ಬದಲಾಗುತ್ತೆ. ಹಾಗಿದ್ರೆ ಮಾತ್ರ ಅವನು ಒಳ್ಳೆಯ ಕಲಾವಿದ ಅಂತ ಅನ್ನಿಸಿಕೊಳ್ಳಿಕ್ ಸಾಧ್ಯ. ಹಾಗೇನೆ ಚತುರ್ಮುಖನು ಕೂಡ ತಾನು ತೊಟ್ಟ ಶರೀರಗಳನ್ನೇ ಬಿಟ್ಟು ಹೋಗುವಾಗಲೂ ಅದರಿಂದಲೂ ಮತ್ತು ವಿಶಿಷ್ಟವಾದ ಕ್ರಿಯೆಗಳು, ಸೃಷ್ಟಿಯ ಪ್ರಕ್ರಿಯೆಗಳು ನಡೆದವು ಅನ್ನೋದನ್ನ ನಾವು ನೋಡ್ತಾ ಇದ್ವಿ. ಅದರಲ್ಲಿ ಹಸಿವಿಗೆ ಸಂಬಂಧಪಟ್ಟಂತೆ ಒಂದು ಮಾತು ಬಂತು. ಒಂದು ಶರೀರವನ್ನು, ರಜೋಮಯವಾದ ಶರೀರವನ್ನ ತೆಗೆದುಕೊಂಡಾಗ ಹಸಿವಾಯಿತು. ಹಸಿವು ಕೋಪಕ್ಕೆ ಕಾರಣವಾಯಿತು. 40ನೇ ಶ್ಲೋಕ. ಕ್ಷುತ್ಕ್ಷಾಮಾಂಧಕಾರೇಥ ಸೋಸೃಜದ್ ಭಗವಾನಥ ವಿರೂಪಾ ಶ್ಮಶ್ರುಲಾ ಜಾತಾಃ ತೇಭ್ಯಧಾವಂತ ತಂ ವಿಭುಂ. ರಜೋಮಯವಾದ ಈ ಶರೀರದಿಂದ ಹಸಿವುಂಟಾದಾಗ, ಹಸಿವಿಗೆ ಏನು ಒದಗದೆ ಹೋದಾಗ ಅದು ಮುನಿಸು, ಕೋಪಕ್ಕೆ ಕಾರಣವಾಯಿತು. ಆ ಕೋಪ ಕೊನೆಗೆ ಅತ್ಯಂತ ವಿಕಾರವಾದ ರೂಪವನ್ನು ತೊಟ್ಟಿತು. ಹಸಿವು ಅನ್ನೋದು ಪ್ರಜೆಗಳನ್ನ ಬಾಧಿಸ್ಲಿಕ್ಕೆ ಶುರುವಾಗಿದ್ದು ಆವಾಗಿಂದಲೇನೆ. ಒಂದೇನು ಅಂದ್ರೆ, ಹಸಿವು ಅನ್ನೋದು ಒಂದು ಆಗ್ಲಿಲ್ಲ ಅಂದ್ರೆ ಬಹುಶಃ ಮನುಷ್ಯ ಬದುಕ್ತಾನೆ ಇರ್ಲಿಲ್ಲ. ಯಾಕೆಂದ್ರೆ ಹಸಿವು ಇದ್ದದ್ರಿಂದ ದೇಹಕ್ಕೆ ಬೇಕಾದ ಅಗತ್ಯ ಏನು ಅಂತ ಗೊತ್ತಾಗುವುದನ್ನ ಅದು ಸೂಚಿಸುತ್ತೆ.
ನಮ್ಗೆ ದೇಹದಲ್ಲಿ ಏನೇ ಆಗ್ಲಿ ಅದು ಒಂದು ಸಕಾರಣವಾದದ್ದು. ಕೆಲವೊಂದ್ಸರ್ತಿ ಕಣ್ಣಿನ ಎಡೆಭಾಗದಲ್ಲಿ ತುಂಬಾ ಗೀಜು ಕಟ್ಟತ್ತೆ, ನಮ್ಗದು ಕಿರಿಕಿರಿ ಅಂತ ಅನ್ಸುತ್ತೆ, ಆದ್ರೆ ದೇಹಕ್ಕೆ ಏನೋ ಆಗಿದೆ ಅನ್ನೋದದು ಸೂಚಿಸ್ತಾ ಇರುತ್ತೆ. ಕಣ್ಣಲ್ಲಿ ನೀರು ಬರುತ್ತೆ, ಅಥವಾ ಮೂಗಲ್ಲಿ ನೀರು ಬರುತ್ತೆ, ಅಥವಾ ಅಕ್ಷಿ ಬರುತ್ತೆ, ಅಥವಾ ಕಿವಿಯಲ್ಲಿ ಕಸ ತುಂಬಾ ತುಂಬಿದ್ದು ಗೊತ್ತಾಗ್ತಾ ಇರುತ್ತೆ. ಆ ತುಂಬಿದ ಕಸವೂ ಕೂಡ ಪುಡಿ ಪುಡಿಯಾಗಿ ಬರುದು ಅಥವಾ ಅಂಟಂಟಾಗಿ ಬರುದು, ಇದೆಲ್ಲ ಅನೇಕ ತರ ವ್ಯತ್ಯಾಸದಿಂದ ಗೊತ್ತಾಗುತ್ತೆ. ಕಣ್ಣಿನ ಎರಡೂ ಬದಿ ತುರಿಕೆ ಶುರುವಾಗುತ್ತೆ, ಕೆಮ್ಮು ಬರುತ್ತೆ, ಆಕಳಿಕೆ ಇರುತ್ತೆ, ತೇಗು ಬರುತ್ತೆ. ತೇಗಿನಲ್ಲಿ ಅನೇಕ ತರದ ವ್ಯತ್ಯಾಸಗಳು ಗೊತ್ತಾಗ್ತವೆ. ಕೆಲವೊಮ್ಮೆ ದುರ್ವಾಸನೆ ಇರಬಹುದು, ಕೆಲವೊಮ್ಮೆ ಹುಳಿ ಇರಬಹುದು, ಕೆಲವೊಂದ್ಸತಿ ಒಗರು ಇರಬಹುದು, ಕೆಲವೊಂದ್ಸತಿ ಖಾರವೇ ಬರಬಹುದು. ಇದು ದೇಹಕ್ಕೆ ಏನಾಗಿದೆ ಅನ್ನೋದನ್ನ ಸೂಕ್ಷ್ಮವಾಗಿ ಅದು ತಿಳಿಸ್ತಾ ಇರುತ್ತೆ. ನಮ್ಗೆ ಇದು ಯಾವುದು ಗೊತ್ತಾಗಲ್ಲ, ಇದೆಲ್ಲ ಏನೋ ಒಂದು ಕಿರಿಕಿರಿ ಅಂತ ಅನ್ಕೊಳ್ತೇವೆ. ಹಸಿವು ಕೂಡ ಹಾಗೇನೆ, ದೇಹಕ್ಕೆ ಆಹಾರ ಬೇಕು, ದೇಹಕ್ಕೆ ಎನರ್ಜಿ ಬೇಕು ಅನ್ನೋದನ್ನ ಅದು ಸೂಚಿಸದೆ ಹೋಗಿದ್ರೆ ಮನುಷ್ಯನ ಶರೀರ ಮತ್ತೆ ಬೆಳವಣಿಗೆನೂ ಆಗ್ತಿರ್ಲಿಲ್ಲ. ಒಂದು ತಿಳ್ಕೊಳ್ಬೇಕಾದ ಸಂಗತಿ ಏನು ಅಂದ್ರೆ, ಬೆಳವಣಿಗೆ ಇಲ್ಲದೆ ಇದ್ದರೆ ಅಥವಾ ಏನು ಒಂದು ವಸ್ತುವಿಗೆ ಅಸ್ತಿತ್ವ ಇರಬೇಕು ಅಂತಾದ್ರೆ ಹಸಿವೆ ಆಗ್ಲೇಬೇಕಾ? ಪ್ಲಾಸ್ಟಿಕ್ ವಸ್ತು ಇದೆ, ಅದಕ್ಕೆ ಹಸಿವೆ ಆಗತ್ತಾ? ಹಾಗೆ ಸೃಷ್ಟಿ ಮಾಡ್ಬೋದಿತ್ತಲ್ವಾ ಜೀವನ ಅಂತ. ಜಡ ಪದಾರ್ಥದ ಸ್ವರೂಪ ಬೇರೆ, ಚೇತನ ಪದಾರ್ಥದ ಸ್ವರೂಪ ಬೇರೆ. ಜಡಕ್ಕೂ ಕೂಡ ಕೆಲವೊಂದ್ಸರ್ತಿ ಪ್ರಕೃತಿಯ ಜೊತೆಗಿನ ಸಂಬಂಧ ಇದ್ದಾಗ, ಬಹಳ ದೀರ್ಘಕಾಲಕ್ಕೆ ಯೋಚಿಸಿದಾಗ ಅದು ಕೂಡ ಅಪೇಕ್ಷಿಸತ್ತೆ ಬದಲಾವಣೆಯನ್ನ. ಆದ್ರೆ ಮನುಷ್ಯ ಅಥವಾ ಯಾವುದೇ ಪ್ರಾಣಿಗಳು ಕೂಡ ಚಟುವಟಿಕೆಯಿಂದ ತುಂಬಿರ್ತಾವೆ ಅಂತಂದ್ರೆ ಶಕ್ತಿ ವ್ಯಯ ಆಗ್ತಾ ಇರುತ್ತೆ. ಆ ಶಕ್ತಿ ವ್ಯಯ ಆಗುವುದು ಅಂತ ಬಂದ ಮೇಲೆ ಅದಕ್ಕೆ ಶಕ್ತಿಯ ವ್ಯಯಕ್ಕೆ ಪರಿಹಾರವಾಗಿ ಶಕ್ತಿಯನ್ನು ತುಂಬಿಸುವ ಕಾರ್ಯಕ್ರಮ ನಡೀಲೇಬೇಕು. ಅದು ಬಯೋ ಪ್ರಾಕೃತಿಕವಾಗಿಯೇ ನಡೆಯಬೇಕು. ಪ್ರಾಕೃತಿಕವಾಗಿ ನಡೀಲಿಕ್ಕೆ ಸಾಧ್ಯ ಆಗುವುದು ಆಹಾರದ ವ್ಯವಸ್ಥೆ. ಆಹಾರವನ್ನ ಅದು ದೇಹಕ್ಕೆ ತೆಗೆದುಕೊಂಡಾಗ ದೇಹಕ್ಕೆ ಬೇಕಾದ, ಯಾಕಂದ್ರೆ ಪ್ರಕೃತಿ ನಮ್ಗೆ ಏನ್ ಕೊಡುತ್ತೋ ವಾಪಸ್ ಪ್ರಕೃತಿಗೆ ಕೊಡಬೇಕಾದ ಸ್ಥಿತಿಯಲ್ಲಿ ನಾವು ಕೆಲವೊಂದಿಷ್ಟನ್ನ ವ್ಯವಸ್ಥಿತವಾಗಿ ನಡೆಸ್ಬೇಕಾಗತ್ತೆ. ನಮ್ಮ ದೇಹದಲ್ಲಿ ಉಂಟಾದ ಮಲ ಅದು ಹಿಂದೆ ಎಲ್ಲ ಗದ್ದೆಯಲ್ಲಿ ಹೋಗ್ತಾ ಇದ್ದದ್ದು, ಈಗ ನಾವೇನೋ ನಾಗರಿಕತೆ ಅನ್ನೋ ದೃಷ್ಟಿಯಿಂದ ಅದನ್ನ ವಿರೋಧಿಸ್ತೇವೆ. ಆದ್ರೆ ಅಷ್ಟು ವಿಸ್ತಾರವಾದ ಜಾಗ ಮತ್ತು ಅಷ್ಟು ವಿಸ್ತಾರವಾದ ಸ್ಥಿತಿ ಇದ್ದಾಗ ಅದು ಪ್ರಾಕೃತಿಕ ಸಂಬಂಧ ಒಂದು. ಯಾವಾಗ ಈ ನಮ್ಮ ಆಧುನಿಕತೆ ಅಂತ ಅನ್ನೋದು ನಮ್ಮನ್ನ ಬಾಧಿಸಿತೋ ಆಗ ಅದು ಶತ್ರುವಾಗಿ ಕಾಡ್ಲಿಕ್ಕೆ ಶುರುವಾಯಿತು. ಯಾಕೆಂದ್ರೆ ಈ ನಾವು ಬಳಸುವಂತಹ ಮೊಬೈಲ್ಗಳಿರ್ಬಹುದು ಅಥವಾ ಅಲ್ಲಿ ನೋಡುವಂತಹ ದುರ್ವರ್ತನೆಗಳಿರಬಹುದು, ಇದರಿಂದ ಮನುಷ್ಯ ವಿಕೃತನಾಗಿ ಜೀವಕ್ಕೆ ಸಂಚಕಾರ ತರುವಂತಹ ಕೆಟ್ಟ ಕೆಲಸಗಳಿಗೆ ಮನುಷ್ಯ ತೊಡಗಿದಾಗ ಈ ಹೊರಕ್ಕೆ ಹೋಗಿ ಬರುವುದು ಅನ್ನೋದೇ ಒಂದು ದೊಡ್ಡ ಕಳಂಕ ಅಥವಾ ಒಂದು ತರ ಕೆಟ್ಟ ಸ್ಥಿತಿ ಅಂತ ಅನ್ನೋದು ಬಿಂಬಿತವಾಯಿತು. ಆದರೆ ಪ್ರಾಣಿಗಳು ಪಕ್ಷಿಗಳು ಆದ್ರೂ ಕನಿಷ್ಠ ಪಕ್ಷ ತಮ್ಮ ದೇಹವನ್ನ ತಮ್ಮ ಮಲವನ್ನ ಪ್ರಕೃತಿಗೆ ಒಪ್ಪಿಸಿ ಸಾಯ್ತವೆ. ನೀವು ಎಲ್ಲಿ ಆದ್ರೂ ಪಕ್ಷಿ ಎಲ್ಲೋ ಕರೆಂಟ್ ಹೊಡೆದಕ್ಕಾಗೆ ಅಂತ ಬಿಟ್ಟರೆ ಅವುಗಳು ಸತ್ತದ್ದನ್ನ ನೀವು ನೋಡಿದೀರಾ ಕಣ್ಣಾರೆ? ಪ್ರಾಣಿಗಳು ತಮ್ಮ ಶರೀರವನ್ನ, ಕಾಡು ಪ್ರಾಣಿಗಳು ಬಿಡುವುದನ್ನ ಗಮನಿಸಿದ್ದೀರಾ? ಎಲ್ಲ ಮಧ್ಯದಲ್ಲಿ ವ್ಯವಸ್ಥಿತವಾಗಿ ಅವು ದೇಹಗಳನ್ನ ಒಂದೊಂದು ಕಡೆ ಹೋಗಿ ಬಿಟ್ಟು ಬರ್ತವೆ. ತಾವು ಪ್ರಾಣ ಹೋಗುತ್ತೆ ಅಂತಂದಾಗ ಆಹಾರವನ್ನು ತೊರೆದು ಮಣ್ಣಿನಲ್ಲಿ ತಾವು ಮಣ್ಣಾಗಿ ಸೇರುವಂತ ರೀತಿ ವ್ಯವಸ್ಥೆ ಮಾಡ್ಕೊಂಡು ಸಾಯ್ತವೆ. ಅದರಲ್ಲೂ ಹೆಚ್ಚು ಪಕ್ಷಿಗಳದ್ದು ಆಶ್ಚರ್ಯ ಆಗುತ್ತೆ. ಇಷ್ಟು ಸಾವಿರ ಲಕ್ಷ ಗಟ್ಟಲೆ ಪಕ್ಷಿಗಳಿರ್ತವೆ, ನಮ್ಗೆ ಬೀದಿ ಬೀದಿಗಳಲ್ಲಿ ಅವುಗಳ ಹೆಣ ಕಾಣಬೇಕಿತ್ತು. ಅವುಗಳು ಬದುಕುವುದೇನು ಹೆಚ್ಚಲ್ಲ, ಆದ್ರೆ ಅದು ವ್ಯವಸ್ಥಿತವಾಗಿ ಒಂಚೂರು ನಮಗೆ ಕೊಳೆಯಾಗದಂತೆ, ಪರಿಸರಕ್ಕೆ ಹಾನಿಯಾಗದಂತೆ ತಮ್ಮ ದೇಹವನ್ನು ಪ್ರಾಣಿ ಪಕ್ಷಿಗಳು ಮಲ ಮಾಡಿದ್ರೂ ಕೂಡ ಅದನ್ನು ಮಣ್ಣಿನಲ್ಲಿ ಹೂತು ಬರ್ತವೆ. ಮನುಷ್ಯನು ಹಾಗೆ ಮಾಡಿ ಬರಬೇಕಾಗಿದ್ದಿದ್ದು, ಬಿಟ್ಟು ಬರ್ತಿದ್ದ. ಅದು ಪ್ರಕೃತಿ ಗಾಳಿ ಬೆಳಕು ಅದನ್ನ ಶುದ್ಧೀಕರಿಸ್ತಾ ಇತ್ತು, ಮಣ್ಣಿಗೆ ಅಂತ ಒಂದು ಫಲವತ್ತತೆಯು ಸಿಗ್ತಾ ಇತ್ತು. ಆದ್ರೆ ಯಾವಾಗ ಅದು ಒಂದು ನಾಗರಿಕ ಸಮಾಜದ ವ್ಯವಸ್ಥೆ ಅಂತ ಬಂತು, ಆವಾಗ ಅದು ಬಾಧೆ ಆಗ್ಲಿಕ್ಕೆ ಶುರುವಾಯಿತು. ಕೊನೆಗೆ ಅದನ್ನ ವಿರೋಧಿಸಿ ಇನ್ನೇನೋ ಬೇಕು ಅದೆಲ್ಲ ಶುದ್ಧತೆಯ ದೃಷ್ಟಿಯಿಂದ ಅದನ್ನು ಕಾಪಾಡಿಕೊಳ್ಳುತ್ತು. ಜನ ಜಾಸ್ತಿ ಆದಾಗ ಅದನ್ನೆಲ್ಲ ನಿರ್ಲಕ್ಷ್ಯ ಮಾಡು ತೀರ ತಪ್ಪು. ಆದ್ರೆ ಮನುಷ್ಯನ ಸೃಷ್ಟಿ ಅನ್ನೋದು ಪ್ರಕೃತಿಗೆ ಹಾನಿಯಾಗದಂತೆ ಇರಬೇಕು ಅನ್ನುವ ದೃಷ್ಟಿಯಿಂದ ಪ್ರಕೃತಿಯಿಂದ ಪಡೆದದ್ದನ್ನ ವಾಪಸ್ ಪ್ರಕೃತಿಗೆ ಒಪ್ಪಿಸುವ ನೆಲೆಯಲ್ಲಿ ಈ ಹಸಿವು ಅನ್ನೋದು ಸೃಷ್ಟಿಯಾಗಿ ಆಹಾರವನ್ನು ಸ್ವೀಕರಿಸಿದಾಗ ಬೇಕಾದ ಎನರ್ಜಿಯನ್ನು ತಗೊಂಡು ಅದರಿಂದ ಬೇಡವಾದ ಮಲವನ್ನ ಪ್ರಕೃತಿಗೆ ಬಿಟ್ಟು ಬರುವಂತಹ ಒಂದು ಚಕ್ರ ಅದು. ಪ್ರಕೃತಿಗೆ ಇವನು ಹೆಲ್ಪ್ ಮಾಡ್ತಾನೆ, ಇವನಿಂದಾಗಿ ಪ್ರಕೃತಿ ಉಪಕಾರ ಪಡೆಯುತ್ತೆ, ಜೊತೆಗೆ ಅವನಿಗೂ ಉಪಕಾರ ಮಾಡಿ ಅವನ ಬೆಳವಣಿಗೆಗೆ ಕಾರಣವಾಗುತ್ತೆ ಅನ್ನೋದು ಸೃಷ್ಟಿಯ ಗುಟ್ಟು. ಮೈವಂ ಸಂರಕ್ಷತಾಂ ಚೇತಿ ಯೈರುಕ್ತಂ ರಾಕ್ಷಸಾಸ್ತು ತೇ ಊಚುಃ ಖಾದಾಮ ಇತ್ಯನ್ಯೇ ಯೇ ಚ ಯಕ್ಷಾಸ್ತು ಜಕ್ಷಣಾತ್ ಅಪ್ರಿಯೇಣ ಸತಾಂ ದೃಷ್ಟ್ವಾ ಕೇಶಾ ಶೀರ್ಯಂತ ವೇಧಸ ಹೀನಾಶ್ಚ ಶಿರಸೋ ಭೂಯಃ ಸಮಾರೋಹಂತ ತೇ ಶಿರಃ.
ಅವರು ಸೃಷ್ಟಿಯಾಗಿ ಕೋಪ ಸ್ವರೂಪದಿಂದ ವಿಕೃತವಾದ ರೂಪವನ್ನು ತೊಟ್ಟು ಪದರು ಮೀಸೆಯನ್ನು ಹೊತ್ತು ಭಗವಂತನನ್ನೇ ಆ ಚತುರ್ಮುಖ ತಾನು ಎಲ್ಲಿಂದ ಸೃಷ್ಟಿಯಾದವು ಆ ಶರೀರಕ್ಕೇನೆ ಘಾಸಿ ಮಾಡ್ಲಿಕ್ಕೆ ಓಡಿದ್ರು. ಕೊಲ್ರಿ, ಇವನನ್ನ ಕೊಲ್ಲದಿರಿ, ರಕ್ಷಿಸಿ ಅಂತ ಕೆಲವರು ಕೂಗಿಕೊಂಡ್ರು, ಅವರು ರಾಕ್ಷಸರಾದ್ರು. ಇಲ್ಲ, ಇವರು ತಂದೆ, ಇವರನ್ನು ಬಿಟ್ಬಿಡೋಣ ಅಂತ ಮಾಜಕ್ಷತ ಅಂತ ಯೋಚನೆ ಮಾಡಿದ್ರು, ಅವರು ಯಕ್ಷರಾದ್ರು. ಆದ್ರೆ ಅದ್ ಏನಂದ್ರು, ಯಾವುದೋ ಒಂದು ಅಪರೂಪಕ್ಕೆ ಹೀಗೆ ಮಾತು ಬರುತ್ತೆ, ಅವರಿಂದ ರಕ್ಷಣೆ ಪಡಿಬೇಕಾಗತ್ತೆ, ಅವರ ಈ ಕಣ್ಕಟ್ಟು ವಿದ್ಯೆಯಿಂದ ಬಹಳ ಬಹಳ ಪೀಡಿತರಾಗ್ಬೇಕಾಗತ್ತೆ ಜನ, ಒಂಥರ ಅಪ್ರಿಯವಾದ ಸಂತಾನ. ಇದರಿಂದ ಭಗವಂತನ ಕೇಶಾಹ ತಲೆ ಕೂದಲುಗಳು ಉಶೀರಿ ಅಂತ ಕೆದರಿದವು, ಕೆದರಿ ಬಿದ್ದವು. ಮತ್ತೆ ಅದು ಮೈಯಲ್ಲಿ ಹರಿದು ವಾಪಸ್ಸು ತಲೆ ಮೇಲೆ ಏರಿ ಬಂದು ಕೂತು. ಅದರಲ್ಲಿ ಎಲ್ಲವೂ ಹಾಗೆ ಬದಲಾಗ್ಲಿಲ್ಲ, ಕೆಲವೆಲ್ಲ ಶರೀರದಲ್ಲಿ ಹಾಗೆ ಉಳಿದು ವಿಶಿಷ್ಟವಾದ ಸೃಷ್ಟಿಯಾದವು. ಅದನ್ನೇ ಸರ್ಪ, ಅಹಿ ಅನ್ನುವ ಹೆಸರಿನಿಂದ ಹಾವುಗಳನ್ನ ಕರೆದ್ರು. ಎಂಥ ಸೃಷ್ಟಿ ಇದು, ವಿಚಿತ್ರವಾದ ಸೃಷ್ಟಿ ಅಲ್ವಾ? ಹೀನಾಶ್ಚ ಶಿರಸೋ ಭೂಯಃ ಸಮಾರೋಹಂತ ತೇ ಶಿರಃ ಸರ್ಪಣಾತ್ತೇ ಅಭವನ್ ಸರ್ಪಾಹ. ಮತ್ತೆ ವಾಪಸ್ಸು ಅಡ್ಡದಿಡ್ಡಿ ಹತ್ತಿದವಂತೆ, ಅವು ಸರ್ಪಗಳಾದವು. ಸ್ವಲ್ಪ ಹೀನವಾದ ಸ್ಥಿತಿಯಲ್ಲಿ, ಅಂದ್ರೆ ದೇಹದಲ್ಲಿ ಯಾವುದು ವ್ಯರ್ಥ ಹೀನ ಅಂತ ಬಳಸ್ತೇವೋ ಅದೇ ಪದಾರ್ಥದಿಂದ ಅವುಗಳು ಹುಟ್ಟಿದವು. ಆದ್ರಿಂದಾಗಿ ಹೀನ ಅಂತ ಆಗ್ಬೇಕಲ್ಲ, ಅಹೀನ ಅಥವಾ ಅಹಿ ಅನ್ನೋ ಶಬ್ದ ಯಾಕೆ ಬಂತು ಅಂದ್ರೆ, ಭಗವಂತನ ಸೃಷ್ಟಿಯಲ್ಲಿ ಹೀನವಾದದ್ದು ಅಂತ ಒಂದಿಲ್ಲ. ಲೋಕದಲ್ಲಿ ಹೀನದಂತೆ ಕಂಡ್ರೂ ಕೂಡ ಅದು ಅಹಿ ನ ಹೀನ, ಅದು ಹೀನವಾದ ಸೃಷ್ಟಿ ಅಲ್ಲ ಅಂತ ತಿಳಿಸುವುದಕ್ಕೆ ಅವುಗಳಿಗೆ ಹೆಸರೇ ಅಹಿ ಅಂತ ಆದುವಂತೆ. ಅಹಯ ಸ್ಮೃತಾಹ. ತತಃ ಕ್ರುದ್ಧೋ ಜಗತ್ಸೃಷ್ಟ ಕ್ರೋಧಾತ್ಮಾನೋ ವಿನಿರ್ಮಮೇ. ಈ ಬಳಿಕ ಜಗದ ತಂದೆಯಾದ ಚತುರ್ಮುಖನಿಗೇ ಕೋಪ ಬಂತು. ಪರಿಣಾಮವಾಗಿ ಕೋಪಿಷ್ಠರಾದ ಒಂದಿಷ್ಟು ಪ್ರಜೆಗಳೇ ಹುಟ್ಟಿದ್ರು. ಒಂಥರ ಬೂದು ಬಣ್ಣ, ಕಂದು ಬಣ್ಣದ ಶರೀರವುಳ್ಳವರು, ಭಯವನ್ನ ಹುಟ್ಟಿಸುವವರು, ಮಾಂಸವನ್ನ ತಿನ್ನುವವರು. ವರ್ಣೇನ ಕಪಿಶೇನೋಗ್ರಾಹ ಭೂತಾಸ್ತೆ ಷಡ್ವಿಧಾಶನಾಹ ಧ್ಯಾಯತೋಂಗಾ ಸಮಭೂತಾಹ ಗಂಧರ್ವಾಸ್ತಸ್ಯ ತತ್ಕ್ಷಣಾತ್.
ಮಾಂಸ ತಿನ್ನುವಂತಹ ಭೂತಗಳು. ಒಟ್ಟು ಇವರಲ್ಲೇ ಈ ಭೂತಗಳೆಲ್ಲ ಬೇರೆ ಬೇರೆ ರೀತಿಯ ಆಹಾರವನ್ನು ಸ್ವೀಕರಿಸುವವುಗಳಿದ್ದಾವೆ. ಗುಣಪಾಹ ಅಂದ್ರೆ ಕೊಳೆತದ್ದಂತ ತಿನ್ನುವುದು, ಬಿದ್ದ ತಕ್ಷಣ ತಿನ್ನುವುದು, ಕೊಂದೇ ತಿನ್ನುವುದು, ಇಂತಹ ಪ್ರಾಣಿಯನ್ನೇ ತಿನ್ನುವುದು, ಇಷ್ಟೇ ಹೊತ್ತಿಗೆ ತಿನ್ನುವುದು, ಹೀಗೆ ಏನೇನೋ ತಿನ್ನುವ ವ್ಯವಸ್ಥೆಯಲ್ಲಿ ಬದಲಾವಣೆಯಿಂದ ಕೂಡಿಕೊಂಡು ಅನೇಕ ಭೂತಗಳು ಹುಟ್ಟಿದಾವು. ಆಗ ಬದುಕಬೇಕು ಹುಟ್ಟಬೇಕು ಅಂತ ಬಯಸಿದಂತಹ ಗಂಧರ್ವರು ಪರಮಾತ್ಮನನ್ನ ಪ್ರಾರ್ಥನೆ ಮಾಡಿದ್ರಿಂದಾಗಿ ಚತುರ್ಮುಖನಲ್ಲಿ ಮತ್ತೆ ಸೃಷ್ಟಿಗಾಗಿ ಚತುರ್ಮುಖನ ಮೈಯಿಂದ ಪರಮಾತ್ಮ ಅಲ್ಲಿ ಇದ್ದಾನೆ, ಅವನ ಮೈ ಸೇರಿ ಅದು ಆ ಗಂಧರ್ವರು ಹುಟ್ಟಿ ಬಂದ್ರು. ಭಗವಂತ ಹಾಡ್ತಾ ಇದ್ದಾಗ ಹುಟ್ಟಿದ್ರಾದ್ರಿಂದಾಗಿ ಅವರಿಗೂ ಹಾಡೇ ಬದುಕಾಯ್ತು. ತುಂಬಾ ಚಂದದ ಮಾತು. ಕೆಲವೆಲ್ಲ ಏನು ಶಬ್ದಕ್ಕೆ ಸರಿಯಾದ ಸಂಬಂಧವನ್ನು ಕಲ್ಪಿಸ್ತಾರೆ ಅಂದ್ರೆ, ಪಿಬತೋ ಜಜ್ಞಿರೇ ವಾಚಂ ಗಂಧರ್ವಾಸ್ತೇನ ತೇ ದ್ವಿಜ ಧ್ಯಾಯತೋಂಗಾತ್ ಸಮುದ್ಭೂತಾಃ ಗಂಧರ್ವಾಸ್ತಸ್ಯ ತತ್ಕ್ಷಣಾತ್. ತನ್ನನ್ನೇ ಧ್ಯಾನ ಮಾಡ್ತಾ ಹಾಡ್ತಾ ಮೈ ಮರೆತಾಗ ಗಂಧರ್ವರು ಹುಟ್ಟಿದ್ರು. ಓ ವಿಪ್ರರೇ, ಅದರಿಂದಾಗಿಯೇ ಇವರು ಹಾಡುಗಾರರಾಗಿ ಬಿಟ್ರು. ಏತಾನ್ ಸೃಷ್ಟ್ವಾ ಸ ಭಗವಾನ್ ಬ್ರಹ್ಮ ಶಕ್ತಿತೋಜಿತ. ಇವರನ್ನೆಲ್ಲ ಸೃಷ್ಟಿ ಮಾಡಿ ಚತುರ್ಮುಖ ತಚ್ಛಕ್ತಿ ಚೋದಿತ ತತ ಸ್ವಚ್ಛಂದತೋನ್ಯಾನಿ ವಯಾಂಸಿ ವಯಸೋ ಸೃಜನ್. ಚತುರ್ಮುಖ ಪೂರ್ವಕರ್ಮ ಸಂಸ್ಕಾರಗಳಿಗೆ ಅನುಗುಣವಾಗಿ ಮತ್ತೆ ಜೀವಕೋಟಿಯನ್ನೇ ಸೃಷ್ಟಿ ಮಾಡಿದ. ತಚ್ಛಕ್ತಿ ತೋದಿತ ಏತಾನ್ ಎಲ್ಲರನ್ನೂ ಸೃಷ್ಟಿ ಮಾಡ್ತಾ ಬಂದ. ಮುಂದೆ ವಯಸಃ ಅನ್ಯಾನಿ ಅಸೃಜತ್. ವಯಾಂಸಿ ಅಂದ್ರೆ ಹಕ್ಕಿಗಳು. ಹಕ್ಕಿಗಳು ಅಂತ ಒಂದು ಅರ್ಥ ಇದೆ ಉಪನಿಷತ್ತಿನಲ್ಲಿ. ವಯಾಂಸಿ ಅಂತಂದ್ರೆ ಪಿಶಾಚಿಗಳು ಅಂತ ಅರ್ಥ. ಇಲ್ಲಿ ವಯಾಂಸಿ ಅಂತಂದ್ರೆ ಹಕ್ಕಿಗಳು ಅಂತಾನೆ ಅರ್ಥ. ಇಲ್ಲೇನು ಅದರ ಬದಲಾವಣೆ ಇಲ್ಲ. ತನ್ನ ಇಚ್ಛೆಯಂತೆ ಬಾಯಿಯಿಂದ ಹಕ್ಕಿಗಳನ್ನು ಸೃಷ್ಟಿ ಮಾಡಿದ. ತನ್ನ ವಕ್ಷಸಃ ಎದೆಯಿಂದ ಕುರಿಗಳನ್ನ, ಅವಯಃ ಅವಿಗಳು ಅಂತ ಅವಯಃ ಕುರಿಗಳನ್ನ ಸೃಷ್ಟಿ ಮಾಡಿದ. ಮತ್ತೆ ಬಾಯಿಯಿಂದಲೇನೆ ಮುಖತಃ ಅಜಾನ್ ಗಂಡಾಡುಗಳನ್ನು ಸೃಷ್ಟಿ ಮಾಡಿದ.
ಮುಖತೋ ಅಜಾಂಸ ಸೃಷ್ಟವಾನ್ ಸೃಷ್ಟವಾನ್ ಉದರಾದ್ಗಾಶ್ಚ, ಹೊಟ್ಟೆಯಿಂದ ಚಂದದ ಮೈಯ ಗಾಹ ಗೋವುಗಳು ಹುಟ್ಟಿದವು. ಪಾರ್ಶ್ವಾಭ್ಯಾಂಚ ಪ್ರಜಾಪತಿ, ಉದರದ ಎರಡು ಪಾರ್ಶ್ವಗಳಲ್ಲಿ, ಹೊಟ್ಟೆಯ ಎರಡು ಭಾಗಗಳಲ್ಲಿ ಹಸುಗಳು ಹುಟ್ಟಿ ಬಂದವು. ಅಂದ್ರೆ ಒಂಥರ ಪಕ್ಕೆ, ಮೇಲ್ಭಾಗದ ಪಕ್ಕೆಯ ಕೆಳಭಾಗ, ಅಂದ್ರೆ ಎದೆಯ ಭಾಗದ ಹೊಟ್ಟೆಯ ಪಾರ್ಶ್ವ ಅಂತಂದ್ರೆ ಪಕ್ಕೆಯ ಕೆಳಭಾಗ ಅಂತ ಅರ್ಥ. ಗೋವುಗಳು ಹುಟ್ಟಿದವು. ಆಮೇಲೆ ಕುದುರೆ, ಆನೆ, ಕತ್ತೆ, ಕಾಟಿ, ಕಡವೆ, ಜಿಂಕೆ, ಒಂಟೆ, ಆ ಕುದುರೆಯಲ್ಲೇ ಇನ್ನೊಂದು ರೀತಿಯ ಕುದುರೆ, ಇದೆಲ್ಲವೂ ಕೂಡ ಸೃಷ್ಟಿಯಾದವು. ಅಶ್ವಾನ್, ಮಾತಂಗಾನ್, ರಾಸಭಾನ್, ಗವಯಾನ್, ಮೃಗಾನ್, ಒಂದೊಂದು ಸೃಷ್ಟಿಯು ಕೂಡ ಒಂದೊಂದು ವಿಧವಾದ ವೈಶಿಷ್ಟ್ಯವನ್ನು ಹೊಂದಿರುವಂಥದ್ದು. ಉಷ್ಟ್ರಾನ್, ಅಶ್ವತರಾನ್. ಅಶ್ವತರ ಅಂತಂದ್ರೆ ಹೆಣ್ಣು ಕತ್ತೆಯಲ್ಲಿ ಗಂಡಿಗೆ ಹುಟ್ಟಿದಂತಹ ಕರು, ಅದು ಅಶ್ವತಾರ. ಅದು ಸೃಷ್ಟಿಯಲ್ಲಿ ಅತ್ಯಂತ ವಿಶಿಷ್ಟವಾದದ್ದು. ಕತ್ತೆಯ ಸಾಮರ್ಥ್ಯ ಇದೆ, ಕುದುರೆಯ ಓಟ ಇದೆ. ಕುದುರೆಯಷ್ಟು ವೇಗವಾಗಿ ಓಡುತ್ತೆ, ಕತ್ತೆಯಷ್ಟು ಭಾರ ಹೊರುತ್ತೆ, ಅದನ್ನ ಅಶ್ವತರ ಅಂತ ಕರೀತಾರೆ. ನೋಡಿ, ಯಾವುದು ಒಂದೇ ತರದ ಸೇಮ್ ಬ್ರೀಡು, ಅದರಿಂದ ಒಳ್ಳೆಯದೊಂದು ಸೃಷ್ಟಿ ಆಗುತ್ತೆ ಅಂದ್ರೆ ಅವರು ಕಸಿ ಮಾಡ್ತಾರೆ. ಆದ್ರೆ ಮನುಷ್ಯ ಇವತ್ತು ಕಸಿ ಮಾಡುದು ಅಂತಂದ್ರೆ ತೀರಾ ಪ್ರಕೃತಿಯ ನಿಯಮಕ್ಕೆ ವಿರುದ್ಧವಾಗಿ ಮಾಡ್ತಾರೆ. ಹಸುಯಲ್ಲಿ, ಹಂದಿಯಲ್ಲಿ ಅದನ್ನು ಬ್ರೀಡ್ ಮಾಡಿ ಇವತ್ತೊಂದು ಪ್ರಾಣಿ ಮಾಡಿ ಅದಕ್ಕೆ ಬದುಕೇ ಇಲ್ಲ ಅಂತ ಮಾಡ್ಲಿಲ್ವಾ? ಮತ್ತೆ ಅದು ವಾಪಸ್ ಬರ್ಬೋದು, ಬರ್ಲಿಕ್ಕೆ ಬೇಕಾದಷ್ಟು ಅವಕಾಶಗಳಿವೆ. ಅದಕ್ಕೆ ಸರಿಯಾದ ಒಂದು ಟೈಮ್ ಬಂದಾಗ ಎಲ್ಲ ಸರಿ ಹೋಗುತ್ತೆ. ಆದ್ರೆ ವಸ್ತುತಃ ಸ್ವಂತ ಲಾಭಕ್ಕಾಗಿ ಮನುಷ್ಯ ಪ್ರಾಣಿಗಳ ಬದುಕಿನ ಏರಿಳಿತವನ್ನು ಗಮನಿಸದೆ ಅವುಗಳಿಗೆ ಲೈಫೇ ಇಲ್ಲ ಅನ್ನುವ ಹಾಗೆ ಒಂಥರ ಗೂಡಲ್ ಬಿದ್ದ ಕೇವಲ ಹೆರುವುದು ಹೊರುವುದು ಕೊಡುವುದು ಇಷ್ಟೇ ಕತೆ ಅನ್ನುವ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಂಡು ಹೋಗಿದ್ದು. ಆದ್ರೆ ಮೂಲದಲ್ಲಿ ಅದರ ಚಿತ್ರಣವನ್ನ ಹೇಗಿರ್ಬೇಕು ಅನ್ನುವುದಕ್ಕೋಸ್ಕರ ಪ್ರಾಚೀನರು ಬಹಳ ಸ್ಪಷ್ಟವಾದ ಕಲ್ಪನೆ ಕೊಟ್ಟಿದ್ದಾರೆ. ಸೇರಿಸ್ಬೇಕಾದನ್ನ ಸೇರಿಸುವಂತೆ ಅವಕಾಶ ಇದ್ದಾಗ ಅದಕ್ಕೆ ಪ್ರಯೋಗವನ್ನ ಮಾಡಿದ್ದಾರೆ. ಪ್ರಾಣಿಗಳ ಮೇಲೆ, ಪಕ್ಷಿಗಳ ಮೇಲೆ, ಕ್ರಿಮಿಗಳ ಮೇಲೆ ಎಲ್ಲ ಪ್ರಯೋಗಗಳನ್ನು ಮಾಡಿದ್ದಾರೆ. ನಮ್ಗೆ ಪ್ರಯೋಗ ಅಂದ್ರೆ ಇವತ್ತೇ ಹೊಸದಾಗಿ ನಾವು ಪ್ರಯೋಗ ಕಲ್ತದ್ದು ಅಂತ. ಇದು ಪುರಾಣದಲ್ಲಿ ಬಂದ ಶಬ್ದ ಅಶ್ವತರ ಅನ್ನೋದು, ಕಸಿ ಕಟ್ಟುವುದು ಅಂತ ಅನ್ನೋದು ಇವತ್ತು ನಿನ್ನೆದಲ್ಲ. ಜೀವಕೋಶಕ್ಕೆ ಜೀವಿಗಳಿಗೆ ಸಂಬಂಧಪಟ್ಟ ವೈವಿಧ್ಯಗಳನ್ನ ಪ್ರಕೃತಿಗೆ ಹಾನಿಯಾಗದಂತೆ ಪ್ರಯೋಗಕ್ಕೆ ಒಳಪಡಿಸಿದವರು ಅನೇಕ ಜನ ಋಷಿಗಳ ಪರಂಪರೆಯಲ್ಲಿದ್ದಾರೆ. ನಮಗೆ ಒಬ್ಬ ಕುರುಡ ಋಷಿ ಸಿಗ್ತಾನೆ. ಅವನು ಅವನ ಹೆಸರು ಏನೋ ಮರ್ತೆ. ಅವನ ಹೆಂಡತಿ ಮಕ್ಕಳೇ ಅವನು ಈ ಹಸುಗಳ ಮೇಲೆ ಬಗೆ ಬಗೆಯ ಪ್ರಯೋಗ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗಿ ಅವನನ್ನ ಕಟ್ಟಿ ಗಂಗೆಗೆ ಎಸ್ದು ಬಿಡ್ತಾರೆ. ಅಂದ್ರೆ ಸಮಾಜ ಎಲ್ಲಾ ಕಾಲದಲ್ಲೂ ಎಲ್ಲವನ್ನೂ ಕೂಡ್ಲೆ ಒಪ್ಕೊಳ್ಳಲ್ಲ. ಅವನಾದ್ರ ಪ್ರಯೋಗ ಮಾಡಿ ಯಶಸ್ವಿ ಆಗ್ತಾನೆ. ಮುಂದೆ ಒಬ್ಬ ರಾಜನಿಗೂ ಅಂತ ಪ್ರಯೋಗದಿಂದ ಅವರಿಗೆ ಫಲ ಸಿಗುತ್ತೆ. ಅವನ ಹೆಂಡತಿ ಹೆಸರು ಪ್ರದ್ವೇಷಿ ಅಂತ. ಅವನ ಹೆಸರು ಮರ್ತು ಹೋಯ್ತು ನನಗೆ. ತಂದೆಯಿಂದ ಹುಟ್ಟುವಾಗ್ಲೇ ಕುರುಡನಾಗಿ ಹುಟ್ಟು ಅಂತ ಶಪ್ತನಾಗ್ತಾನೆ. ಇಂಥದ್ದು ಅನೇಕ ಋಷಿಗಳ ಕಥೆ ಬರುತ್ತೆ. ಅವರು ಪ್ರಾಣಿ ಪಕ್ಷಿಗಳ ಮೇಲೆ ಪ್ರಯೋಗ ಮಾಡಿ ಅದರಿಂದ ಪ್ರಪಂಚಕ್ಕೆ ಅನುಕೂಲಕರವಾದದ್ದೇನಾದ್ರೂ ಸಿಗುತ್ತೆ ಅಂತ ಆದ್ರೆ ಮಾಡೋಣ ಅಂತ. ಅದಾಗಿ ನಾನು ಯಾವಾಗ್ಲೂ ಹೇಳುದು, ಋಷಿಗಳು ಅಂದ್ರೆ ಪ್ರತ್ಯೇಕ ಶಬ್ದ ಬೇಕಾಗಿಲ್ಲ, ಅದೇ ವಿಜ್ಞಾನಿ ಶಬ್ದದ ಇನ್ನೊಂದು ಪರ್ಯಾಯ ಪದ ಋಷಜ್ಞಾನಿ. ಋಷಿ ಅಂದ್ರೆ ಅತಿಯಾದ ತಿಳುವಳಿಕೆ, ಆಳವಾದ ತಿಳುವಳಿಕೆ, ಸ್ಪಷ್ಟವಾದ ತಿಳುವಳಿಕೆ, ಇದನ್ನು ಹೊಂದಿದವನು ಋಷಿ. ಋಷಹಾಸ್ಯ ಅಸ್ತಿ ಋಷಿ. ಹೀಗೆ ಋಷಿಗಳ ಪರಂಪರೆ ಅಂತ ಅನ್ನೋದು ಕೂಡ ಜ್ಞಾನದ ಹಸಿವಿನಿಂದ ಅನೇಕ ಪ್ರಯೋಗಗಳನ್ನು ಮಾಡಿ ಲೋಕಕ್ಕೆ ಕೊಟ್ಟವರಿದ್ದಾರೆ. ಅದರಲ್ಲಿ ಒಂದು ಅಶ್ವತರ. ಅಶ್ವತರಾಂಶ್ಚೈವ ನ್ಯಂಕೂನನ್ಯಾಶ್ಚ ಜಾತಯ. ಇನ್ನೂ ಅನೇಕ ತರದ ವಿಶಿಷ್ಟವಾದ ಪ್ರಾಣಿಗಳ ಪ್ರಪಂಚ ಅಂತ ಅನ್ನುವುದು ಭಗವಂತನ ಪದ್ಭ್ಯಾಂ ಕಾಲಿನಿಂದ ಹುಟ್ಟಿದವು. ಇವುಗಳೆಲ್ಲ ನಾಳೆ ಸ್ಟ್ರೈಕ್ ಮಾಡ್ಬೇಕು. ನಮ್ಮನ್ನ ಯಾಕೆ ಕಾಲಿಂದ ಹುಟ್ಟಿಸಿದ್ದು, ನಮ್ಗೆ ಮೇಲಿಂದ ಹುಟ್ಟಿಸ್ಲಿಕ್ಕೆ ಆಗ್ತಿರ್ಲಿಲ್ಲ, ದೇವರಿಗೆ ಏನು ಕಷ್ಟ ಆಗಿದೆ ಅಂತ ಜಗಳ ಆಡುವ ಪ್ರಾಣಿಗಳು ಇರ್ಲಿಲ್ಲ, ಅದಕ್ಕೆ ಈ ಕೇಸ್ ಬಿದ್ದಿಲ್ಲ. ಇನ್ನು ಮುಂದೆ ಅನೇಕ ಶಬ್ದಗಳಿವೆ, ಔಷಧಿಗಳು ಇತ್ಯಾದಿಗಳು ಹುಟ್ಟುದು. 48ನೇದಾಗಬೇಕು, 48 ಆಯ್ತು, 49ನೇದಾಗಬೇಕು. ನಾಳೆ ಮತ್ತೆ ಅದರ ಅನುಸಂಧಾನ ಮಾಡಲು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.